ಆತ್ಮೀಯರು, ನನ್ನ ನೆಚ್ಚಿನ ಪ್ರೀತಿಯ ಸಹೋದರರು, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ, ಯುವಕರ ಕಣ್ಮಣಿ, ಭಾಳ ಸರಳ ಸಜ್ಜನ ಇರ್ತಕ್ಕಂಥ ವ್ಯಕ್ತಿ, ಎಲ್ಲರನ್ನ ಪ್ರೀತಿಸುವ ವ್ಯಕ್ತಿತ್ವವನ್ನು ತನ್ನ ಸಮಾಜಕ್ಕೆ ಯಾವ ರೀತಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಮುಖಾಂತರ ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡು ಇವತ್ತು ಇಡೀ ಯುವಕರನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಒಂದು ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ. ನನ್ನ ಜೊತೆಯಲ್ಲಿ ಹುಟ್ಟಿಲ್ಲ ಅಂತ ಹೇಳ್ಬೋದು, ಆದರೆ ನನ್ನ ತಮ್ಮನಿಗಿನ್ನ ಭಾಳ ಅತ್ಯಂತ ನಾನು ಪ್ರೀತಿ ಮಾಡೋಂಥ ವ್ಯಕ್ತಿ ನಮ್ಮ ಅನಿಲು. ಇವತ್ತು ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಅನಿಲ್ ಅಂತ ನಾನು ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಎಲ್ಲರನ್ನೂ ಪ್ರೀತಿಸುವಂಥ ವ್ಯಕ್ತಿ. ಹಾಗಾಗಿ ಅವರ ಇವತ್ತು ಹುಟ್ಟುಹಬ್ಬ ನಿಜವಾಗಲೂ ಬಹಳಷ್ಟು ಮಾನವೀಯತೆ ಮೌಲ್ಯಗಳನ್ನ ಅರ್ಥಕೊಂಡು ಇವತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವ ಮುಖಾಂತರ ಇವತ್ತು ಸಿಪಾನಿ ಆಶ್ರಮದಲ್ಲಿ ಅವರಿಗೆ ಏನೋ ಒಂದು ಊಟ ಕೊಡುವ ಮುಖಾಂತರ ಭಾಳ ಸರಳವಾಗಿ ಎಲ್ಲರ ಯುವಕರ ಮುಂದೆ ಇಲ್ಲೊಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ, ಮಾಡಿಸ್ತಾ ಇದ್ದೀವಿ. ಅವರ ವ್ಯಕ್ತಿತ್ವ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಈ ಸಮಾಜಕ್ಕೆ ಒಂದು ಏನು ಇವಾಗ ಆಗಲೇ ನಾನು ಹೇಳಿದ್ದೀನಿ, ಯುವಕ ಯುವ ನಾಯಕ, ಯುವಕರ ಕಣ್ಮಣಿ ಅಂತ ಹೇಳಿದ್ದೀನಿ. ರಾಜಕೀಯದ ಒಳ್ಳೆಯ ಉತ್ತಮ ಭವಿಷ್ಯ ಸಿಗಲಿ, ನಾವೆಲ್ಲರೂ ಅವ್ರ ಜೊತೆಯಲ್ಲಿರ್ತೀವಿ. ಅವರೆಲ್ಲ ಏನೇ ಒಂದು ಆಗು ಹೋಗುಗಳಿಗೂ ಅವ್ರ ಜೊತೆಯಲ್ಲಿ ನಾವು ನಿರಂತರವಾಗಿರ್ತೀವಿ ಅಂತ ನಮ್ಮೆಲ್ಲ ನೈನ್ ಪಿಲ್ಲರ್ಸ್ ತಂಡದಿಂದ ಹಾಗೂ ಸಮಸ್ತ ಆನೇಕಲ್ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಯಶಸ್ಸು ಕೊಡಲಿ. ಅವ್ರು ನಂಬಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಅದೇ ರೀತಿ ಅವರು ಪಾಲಿಸ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ. ಆತ್ಮೀಯರು, ನನ್ನ ನೆಚ್ಚಿನ ಪ್ರೀತಿಯ ಸಹೋದರರು, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ, ಯುವಕರ ಕಣ್ಮಣಿ, ಭಾಳ ಸರಳ ಸಜ್ಜನ ಇರ್ತಕ್ಕಂಥ ವ್ಯಕ್ತಿ, ಎಲ್ಲರನ್ನ ಪ್ರೀತಿಸುವ ವ್ಯಕ್ತಿತ್ವವನ್ನು ತನ್ನ ಸಮಾಜಕ್ಕೆ ಯಾವ ರೀತಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಮುಖಾಂತರ ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡು ಇವತ್ತು ಇಡೀ ಯುವಕರನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಒಂದು ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ. ನನ್ನ ಜೊತೆಯಲ್ಲಿ ಹುಟ್ಟಿಲ್ಲ ಅಂತ ಹೇಳ್ಬೋದು, ಆದರೆ ನನ್ನ ತಮ್ಮನಿಗಿನ್ನ ಭಾಳ ಅತ್ಯಂತ ನಾನು ಪ್ರೀತಿ ಮಾಡೋಂಥ ವ್ಯಕ್ತಿ ನಮ್ಮ ಅನಿಲು. ಇವತ್ತು ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಅನಿಲ್ ಅಂತ ನಾನು ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಎಲ್ಲರನ್ನೂ ಪ್ರೀತಿಸುವಂಥ ವ್ಯಕ್ತಿ. ಹಾಗಾಗಿ ಅವರ ಇವತ್ತು ಹುಟ್ಟುಹಬ್ಬ ನಿಜವಾಗಲೂ ಬಹಳಷ್ಟು ಮಾನವೀಯತೆ ಮೌಲ್ಯಗಳನ್ನ ಅರ್ಥಕೊಂಡು ಇವತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವ ಮುಖಾಂತರ ಇವತ್ತು ಸಿಪಾನಿ ಆಶ್ರಮದಲ್ಲಿ ಅವರಿಗೆ ಏನೋ ಒಂದು ಊಟ ಕೊಡುವ ಮುಖಾಂತರ ಭಾಳ ಸರಳವಾಗಿ ಎಲ್ಲರ ಯುವಕರ ಮುಂದೆ ಇಲ್ಲೊಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ, ಮಾಡಿಸ್ತಾ ಇದ್ದೀವಿ. ಅವರ.